ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದಿಂದ ಒಂದು ಪ್ರಮುಖವಾಗಿರ್ತಕ್ಕಂಥ ಪ್ರಕಟಣೆ ಬಿಡುಗಡೆ ಆಗಿರ್ತಕ್ಕಂಥದ್ದು. ಸ್ನೇಹಿತರೆ, ಆ, ನೋಡಬಹುದು ಇಲ್ಲಿ ಹಲವಾರು ಬಾರಿ ಹಲವು ಅಭ್ಯರ್ಥಿಗಳು ಈ ಕುರಿತಾಗಿ ಕಂಪ್ಲೇಂಟನ್ನು ಮಾಡಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗಕ್ಕೆ. ಅದೇನಂತಂದರೆ, ಏನು ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗ ನಡೆಸ್ತಾ ಇರತಕ್ಕಂತಹ ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳಿವೆ, ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬರುವಂತಹ ಏನು ಪ ಪ್ರಶ್ನೆ ಪತ್ರಿಕೆಗಳಿವೆ, ಅಲ್ಲಿ ಆಗಿರುವಂಥ ಟ್ರಾನ್ಸ್ಲೇಟು ಏನು ಗೂಗಲ್ ಭಾಷಾಂತರ ಅಥವಾ ಕೃತಕ ಬುದ್ಧಿಮತ್ತೆಗಳಲ್ಲಿ ಮಾಡಿರ್ತಾರೆ. ಸೊ ಹಾಗಾಗಿ ಅದು ಸರಿಯಾಗಿರೋದಿಲ್ಲ. ಆ ಒಂದು ಟ್ರಾನ್ಸ್ಲೇಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಅಭ್ಯರ್ಥಿಗಳಿಗೆ ಅರ್ಥೈಸಿಕೊಳ್ಳಲು ತೊಂದರೆ ಆಗುತ್ತೆ ಅಂತಕ್ಕಂಥದ್ದು ಆ, ಬಹುತೇಕ ಅಭ್ಯರ್ಥಿಗಳ ಒಂದು ವಾದ ಆಗಿತ್ತು ಸ್ನೇಹಿತರೆ. ಸೊ ಈ ಕುರಿತಾಗಿ ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗ ಇದೀಗ ಒಂದು ಪ್ರಕಟಣೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಆ, ಏನು ಹೊರಡಿಸಿ ಅಂತ ಹೊರಡಿಸಿದೆ ಅಂದರೆ, ಲೋಕಸೇವಾ ಆಯೋಗ ನಡೆಸ್ತಾ ಇರ್ತಕ್ಕಂಥ ಏನು ಸ್ಪರ್ಧಾತ್ಮಕ ಪರೀಕ್ಷೆಯ ಭಾಷಾಂತರ ಕಾರ್ಯವನ್ನು ಭಾಷಾಂತರ ಇಲಾಖೆಯಲ್ಲಿ ಆ, ನಿಯೋಜಿಸಲ್ಪಟ್ಟಿರ್ತಕ್ಕಂತಹ ಭಾಷಾಂತರಕಾರದಿಂದ ನಿರ್ವಹಿಸಲಾಗಿತ್ತು ಹೊರತು ಆ, ಯಾವುದೇ ಗೂಗಲ್ ಭಾಷಾಂತರ ಅಥವಾ ಕೃತಕ ಬುದ್ಧಿಮತ್ತೆಗಳಲ್ಲಿ ನಾವು ಆ, ಮಾಡೋದಿಲ್ಲ ಅದನ್ನು ಭಾಷಾಂತರ ಅನ್ನುವಂತಹ ಸ್ಪಷ್ಟೀಕರಣವನ್ನು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಅಭ್ಯರ್ಥಿಗಳಿಗೆ ಏನಾದರೂ ಈ ಒಂದು ಇಂತಹ ಪ್ರಶ್ನೆಗಳಲ್ಲಿ ಏನಾದರೂ ಗೊಂದಲ ಉಂಟಾಗಿ ಆ, ತ- ಆ, ತಮ್ಮಿಂದ ಏನಾದರೂ ಕೀ ಉತ್ತರಗಳು ಏನಾದರೂ ಆಕ್ಷೇಪಣೆಗಳು ಇದ್ದರೆ ಕೀ ಉತ್ತರಗಳಿಗೆ ತಾವು ಅಂತಹ ಪ್ರಶ್ನೆಗಳಿಗೆ ಆಕ್ಷೇಪಣೆಗಳನ್ನು ಸಲ್ಲಿಸಬಹುದು ಅಂತಕ್ಕಂಥ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಅಂದರೆ ಭಾಷಾಂತರ ಕಾರ್ಯದಲ್ಲಿ ಏನಾದರೂ ತೊಂದರೆ ಆಗಿದ್ದರೆ ಅದಕ್ಕೂ ಕೂಡ ತಾವು ಆಪ್- ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಸೊ ಅದನ್ನು ವಿಷಯ ತಜ್ಞರ ಸಮಿತಿ ಅಭಿಪ್ರಾಯವನ್ನು ಪಡೆದು ನಿಯಮಾನುಸಾರ ಸೂಕ್ತ ಕ್ರಮವನ್ನು ಕೈಗೊಳ್ಳಲಾಗುತ್ತೆ ಅನ್ನುವಂಥ ಮಾಹಿತಿಯನ್ನು ಕೂಡ ಇದೀಗ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಬಹುತೇಕ ನೋಡಿದ್ದೀರಿ ತಾವೆಲ್ಲರೂ ಕೂಡ ಮೊನ್ನೆ ನಡೆದಿರ್ತಕ್ಕಂಥ ಕೆ ಎ ಎಸ್ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯ ಟ್ರಾನ್ಸ್ಲೇಟ್ ಯಾವ ರೀತಿ ಇತ್ತು ಅಂತ. ಸೊ ಹಾಗಾಗಿ ಆ, ಕರ್ನಾಟಕ ರಾಜ್ಯ ಲೋಕಸೇವೆ ಆಯೋಗ ಇದೀಗ ಈ ಒಂದು ಪ್ರಕಟಣೆಯನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸೊ ಇದು ಈ ಕ್ಷಣದ ಒಂದು ಮಾಹಿತಿಯಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಸ್ನೇಹಿತರ ಜೊತೆಗೆ ವಿಡಿಯೋ ಚೆನ್ನಾಗಿ ಅನಿಸಿದರೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಮಾಹಿತಿ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.